ಪರಿಚಿತ ಆಗಿರುವಂತ ಅಂಕಲಗಿ ಪ್ರದೇಶಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು Ankalagi Math. ಅಂಕಲಗಿಯಿಂದ ಬಂದಂತ ವೀರಶೈವ ಸ್ವಾಮಿಗಳು ಇಲ್ಲಿ ತಮ್ಮ ಮಠವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ವಿದ್ಯಾದಾನ ಮಾಡ್ತಾ ಇದ್ರು ಅಂತ ಹೇಳೋದನ್ನ ನಾವೆಲ್ಲ ಓದಿದೀವಿ. MH Krishna ಇತಿಹಾಸಕಾರರು, ಚಿತ್ರದುರ್ಗದ ಹಿರಿಯ ಇತಿಹಾಸಕಾರರು ಇದನ್ನೆಲ್ಲ ಬಹಳ ಸ್ಪಷ್ಟವಾಗಿ, ಬಹಳ ಸುಂದರವಾಗಿ, ಬಹಳ ಸೊಗಸಾಗಿ ಎಲ್ಲರಿಗೂ, ನನ್ನಂತ ಪಾಮರನಿಗೂ ಸರಳವಾಗಿ ಅರ್ಥವಾಗುವಂತ ರೀತಿಯಲ್ಲಿ ದಾಖಲೆ ಮಾಡಿದ್ದಾರೆ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇನ್ನು MH Krishna ಅವರು ಬರೆದಿರೋ ಪ್ರಕಾರ ಈ ಒಂದು ಏನಿದೆ, ಇದು ಈ ಒಂದು ಪ್ರದೇಶ ಏನಿದೆ ಅತ್ಯಂತ ದೊಡ್ಡ ಶ್ರದ್ಧಾ ಭಕ್ತಿಯ ವಿದ್ಯಾ ಕೇಂದ್ರ ಆಗಿತ್ತು. ಎಲ್ಲ ಎಷ್ಟು ಭವ್ಯವಾಗಿ ಇತಿಹಾಸವನ್ನ ಸಾರ್ತಾ ನಿಂತಿದೆ. ಬಹುಶಃ ಅಂಥದ್ದೇ ಒಂದು ದೇವಸ್ಥಾನವೋ, ಅಂಥದ್ದೇ ಒಂದು ಪ್ರಾಂಗಣವೋ, ಅಂಥದ್ದೇ ಒಂದು ವಿದ್ಯಾ ಕೇಂದ್ರವೋ ಇಲ್ಲಿ ಆಗ್ಬೋದಾಗಿತ್ತೇನೋ. ಯಾವುದೋ ಕಾರಣಾಂತರಗಳಿಂದ, ಹೇಳಲಾಗದ ಕಾರಣಾಂತರಗಳಿಂದ ಇದು ಆ ಕೆಲಸ ಅರ್ಧಕ್ಕೆ ನಿಂತೋಗಿದೆ. ಅದೇನೋ ಒಂದು ಗೊತ್ತಾದ್ರೆ ನಮಗೂ ಚೆನ್ನಾಗಿರುತ್ತೆ ಅಂತ. ಅವತ್ತಿನ ಸಿಂಧೂರವಳ್ಳಿಯೇ ಇವತ್ತಿನ ಚಂದ್ರವಳ್ಳಿ, ಇವತ್ತಿನ ಚಂದ್ರವಳ್ಳಿ ಇರತಕ್ಕಂಥ ಪಂಚಲಿಂಗೇಶ್ವರನ ದೇವಸ್ಥಾನ, ಇಲ್ಲಿರತಕ್ಕಂಥ Ankalagi Math ದ ಗುಹೆ. Ankalagi Math ದ ಗುಹೆ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ನೈಸರ್ಗಿಕವಾಗಿ ಬಂಡೆಗಳಿಂದಾದಂಥ ಗುಹೆ. ಆ ಬಂಡೆಗಳಿಂದಾದಂಥ ಆ ಸಂದುಗೊಂದುಗಳಲ್ಲಿ, ಕೋರೆ ಕೊತ್ತಲುಗಳಲ್ಲಿ ಮಧ್ಯದಲ್ಲಿ ಗೋಡೆಗಳನ್ನು ಕಟ್ಟಿ ಅದೊಂದು ಒಂದಷ್ಟು ಕೆಳಗಡೆ ಒಂದು 100-200 ಮೀಟರ್ ಅಷ್ಟು ಕೆಳಗಡೆ ಒಂದು ಗುಹಾಂತರ ಒಂದು ಮೀಟಿಂಗ್ ಪ್ಲೇಸ್, ಅಲ್ಲೂ ಒಂದೆರಡು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಹುಶಃ ಅಂಕಲಗಿಯಿಂದ ಬಂದಂತ ವೀರಶೈವ ಸ್ವಾಮಿಗಳು ಅವರ ತಮ್ಮ ಪೂಜೆ ಪುನಸ್ಕಾರಗಳಿಗೋಸ್ಕರವಾಗಿ ಅಲ್ಲಿ ಲಿಂಗಗಳನ್ನ ಇಟ್ಕೊಂಡಿರ್ಬೋದು ಅಂತ ಒಂದು ಭಾವನೆ ಇದೆ. ಅದು ಬಹಳ ರೋಚಕವಾಗಿದೆ. ನೀವು ಇಲ್ಲಿ ಬಂದವರೆಲ್ಲ ಚಂದ್ರವಳ್ಳಿಗೆ ಅದನ್ನ ನೋಡೇ ನೋಡಿರ್ತೀರಿ.